Happy Bharat, happy world, rich Bharat, rich world. Friends, ನಾನು ನಿಮ್ಮ Chandanashree, numerologist, money energy coach and Ho'oponopono healer. Friends, ನಾನು ಈಗಾಗಲೇ ನಿಮಗೆ ವಿಡಿಯೋಸ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಸೂಪರ್ ಕೋಡ್ಸು ನಮ್ಮ ಮುಂದೆ ಬರ್ತಾ ಇದೆ. ಅಕ್ಟೋಬರ್ ಒಂದನೇ ತಾರೀಕಿಂದ ಹಿಡಿದು ಅಕ್ಟೋಬರ್ ಮೂವತ್ತೊಂದನೇ ತಾರೀಕುವರೆಗೂ ನಮಗೆ ಪ್ರತಿದಿನ ಸೂಪರ್ ಕೋಡ್ಸ್. ಆದರೆ ಆ ಸೂಪರ್ ಕೋಡ್ಸಲ್ಲಿ ಯಾವ್ಯಾವ ದಿನ ನೀವು ಏನೇನು ಮಾಡ್ಬೋದು ಅಂತ ಇನ್ ಡೀಟೈಲ್ ಆಗಿ ನಾನು ಪ್ರತಿಯೊಂದು ಒಂದೊಂದು ದಿನಕ್ಕೂ ಒಂದೊಂದು ವಿಡಿಯೋ ಅಥವಾ ಟೂ ಡೇಸ್ಗೆ ಒಂದು ವಿಡಿಯೋ ಅನ್ನೋದು ನಾನು ನಿಮಗೆ ರಿಲೀಸ್ ಮಾಡ್ತೀನಿ. ಮುಂದೆನೇ ನಾನು ಮುಂಚೆನೇ ಒನ್ ವೀಕ್ ಬಿಫೋರ್ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದ್ರಿಂದ ನೀವು ಇದನ್ನು ಸುಲಭವಾಗಿ ಫಾಲೋ ಆಗಬಹುದು. ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋಸು, ತಪ್ಪದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋಸ್ನ ನೋಡಿ. ಆ್ಯಂಡ್ ಮುಖ್ಯವಾಗಿ ನಮ್ಮ ಚಾನಲ್ಲು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ವಿಡಿಯೋಸ್ನ ಆದಷ್ಟು ನಿಮ್ಮ ರಿಲೇಟಿವ್ಸ್ ಜೊತೆ, ಪೇರೆಂಟ್ಸ್ ಜೊತೆ, ನೈಬರ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Welcome back to Money Number. Friends, October ಒಂದನೇ ತಾರೀಕು ನಮಗೆ ಏನು ಬರುತ್ತೆ date? One ten two thousand twenty four. So October ಒಂದನೇ ತಾರೀಕು ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೀವು ಒಂದನ್ನ ಕೋಡ್ ಹೇಗೆ ಹಾಕ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಥರ ಕೋಡ್ ಹಾಕ್ಕೊಳ್ಳಿ, ಇದನ್ನು ಕ್ಯಾಲ್ಕುಲೇಷನ್ ಮಾಡಿ. ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. So one plus one two, two plus two four, four plus two six, six plus four ten. ಅರ್ಥ ಆಯ್ತಲ್ವಾ? ಇದು ಆ್ಯಡ್ ಮಾಡಬೇಕು. ಸೊ ಒನ್ ಆ್ಯಂಡ್ ಒನ್ ಈ ಥರ ಬರೋದನ್ನು ನಾವು ಸಂಪೂರ್ಣವಾಗಿ ಸೂರ್ಯನ ಅನುಗ್ರಹ ಇರುವ ಒಂದು ದಿನ ಇದು. ಒನ್ ಅಂದರೆ ಸೂರ್ಯ, ಸಕ್ಸಸ್, ಪ್ರತ್ಯಕ್ಷವಾದ ದೇವರು ಅಂದರೆ ನಮಗೆ ಸೂರ್ಯ ಭಗವಾನ್. ಅದಕ್ಕೋಸ್ಕರ ಇಲ್ಲಿ ಒನ್ ಆ್ಯಂಡ್ ಇಲ್ಲೂ ಸೂರ್ಯ, ಇಲ್ಲೂ ಸೂರ್ಯ, ಎರಡು ಕೋಡ್ಸು ನಮಗೆ. ಯೂಶಲಿ ಬೇರೆ ಡೇಟ್ಸಲ್ಲಿ ಹೆಂಗೆ ಬರುತ್ತೆ? One two one three one four one five one six ಇಲ್ಲ ಆ ಥರ ಬರುತ್ತಲ್ವ. ನಾವು ಯಾಕೆ ಸೂಪರ್ ಕೋಡ್ ಇದನ್ನು ನಾವು ಸೂಪರ್ ಕೋಡ್ ಅಂತ ಕರಿತೀವಿ? ಯಾಕೆ ಅಂದರೆ ಇಲ್ಲಿ ಎರಡು ಸೇಮ್ ನಂಬರ್ಸ್ ಬಂದಿರೋದನ್ನು ನಾವು ಸೂಪರ್ ಕೋಡ್ ಅಂತ ಕರಿತೀವಿ. ಈ ಸೂಪರ್ ಕೋಡ್ ಒಂದನೇ ತಾರೀಕು, ಅಕ್ಟೋಬರ್ ಒಂದನೇ ತಾರೀಕು ನೀವು ಏನೆಲ್ಲ ಮಾಡ್ಬೋದು? ಈಗ ತುಂಬ ಜನ ನನಗೆ ಡೌಟ್ಸ್ ಕೇಳ್ತಾ ಇದ್ದಾರೆ, ಮೇಡಮ್ ಪಿತೃಪಕ್ಷ ನಮಗೆ ಅಮಾವಾಸ್ಯೆ ಆ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಇದೆಯಲ್ವಾ, ಹಾಗಾದರೆ ಅಕ್ಟೋಬರ್ ಒಂದನೇ ತಾರೀಕು ನಾವು ಕಾರ್ಯ ಏನಾದರೂ ಶುಭ ಕಾರ್ಯಗಳನ್ನ ಮಾಡಬಹುದಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್ಸ್, ನ್ಯೂಮರಾಲಜಿಯಲ್ಲಿ ನಮಗೆ ಆ ಥರ ಬರೋದಿಲ್ಲ, ಆಸ್ಟ್ರಾಲಜಿಯಲ್ಲಿ ಬರುತ್ತೆ. ಬಟ್ ಆದರೂ ನಿಮ್ಮ ಮನಸ್ಸಲ್ಲಿ ಅದು ಇದ್ಬಿಡತ್ತಲ್ವಾ, ಅರೇ ದಿನಗಳು ಸರಿ ಇಲ್ಲ, ನಾವು ಹೇಗೆ ಮಾಡೋದು ಅದು ಇದು ಅಂತ. ಸೊ ಈ ಡೇಟ್ನ ನೀವು ಬೇಕಂದರೆ ಸ್ಕಿಪ್ ಮಾಡಿ. ಮ್ಯಾರೇಜಸ್ಗೆ, ಎಂಗೇಜ್ಮೆಂಟ್ಗೆ, ನಾಮಕರಣ, ಈ ಥರ ನೇಮಿಂಗ್ ಸೆರೆಮೋನಿ ಇವೆಲ್ಲ ಇದೆಯಲ್ಲ, ಈ ಒಂದು ಕಾರ್ಯಗಳಿಗೆ ಮಾತ್ರ ನೀವು ಈ ಡೇಟ್ನ ಸ್ಕಿಪ್ ಮಾಡಿ. ಯಾಕೆಂದರೆ ನೆಕ್ಸ್ಟ್ ಡೇ ಎರಡನೇ ತಾರೀಕು ಸ್ಕಿಪ್ ಮಾಡಿ. ಸೊ ಒಂದು ಎರಡು ಬಿಟ್ಬಿಟ್ಟು ಅಮಾವಾಸ್ಯೆ ಆಗೋಗುತ್ತೆ. ಸೊ ಅದಾದಮೇಲೆ ನೀವು ಬೇರೆ ಡೇಟ್ಸಲ್ಲಿ ಮಾಡ್ಕೋಬೋದು, ಮನಸ್ಸಲ್ಲಿ ಇರೋದ್ರಿಂದ. ಬೇರೆ ಇನ್ನೇನು ಕಾರ್ಯಗಳನ್ನು ಏನು ಮಾಡಬಹುದು ಅಂದರೆ ನೋಡಿ, ನೀವು ಈ ಡೇಟ್ನಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ನೀವು lucky mobile number ತಗೋಬೋದು, ಲಕ್ಕಿ ಬ್ಯಾಂಕ್ ಅಕೌಂಟ್ ನಂಬರ್ ತಗೋಬಹುದು, ಲಕ್ಕಿ ವೆಹಿಕಲ್ ನಂಬರ್ಸ್ ಈಗಾಗಲೇ ನೀವು ಬುಕ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಲಕ್ಕಿ ವೆಹಿಕಲ್ ನಂಬರ್ಸ್ನ ನಮ್ಮನ್ನು ನಮಗೆ ಅಪಾಯಿಂಟ್ಮೆಂಟ್ ತಗೊಂಡು ನೀವು ಕಾಂಟ್ಯಾಕ್ಟ್ ಆಗಿ ನಾನು ವೆಹಿಕಲ್ ನಂಬರ್ಸ್ ಅನ್ನೋದು ಲಕ್ಕಿ ಕೊಡ್ತೀವಿ. ಸೊ ಈಗಲೇ ಬುಕ್ ಮಾಡಿಕೊಂಡ್ರೆ ನೀವು ಅವತ್ತು ಡೆಲಿವರಿ ತೊಗೋಬೋದು. ಅದಕ್ಕೂ ಇದಕ್ಕೇನು ನಿಮಗೆ ಸಂಬಂಧ ಇಲ್ಲ. ಇಷ್ಟು ಇಂಥ ಒಂದು ಸೂಪರ್ ಕೋಡ್ ಮತ್ತೆ ನೀವು ನೆಕ್ಸ್ಟ್ ಇಯರ್ ಬರುತ್ತೆ, ನೆಕ್ಸ್ಟ್ ಇಯರ್ ಮೇ ಬಿ ನವಂಬರಲ್ಲಿ ಬರ್ಬೋದು. ಸೊ ಅದಕ್ಕೋಸ್ಕರ ಯಾಕೆ ಒಂದು ವರ್ಷ ವೇಟ್ ಮಾಡಿ? ಇಂಥ ಸೂಪರ್ ಕೋಡ್ಸ್ ತುಂಬ ಸೂಪರ್ ರೀಚು, ಒಳ್ಳೆ ಫಲಿತಗಳನ್ನ ಕೊಡುತ್ತೆ. ಅದ್ಭುತವಾದ ಒಂದು ಕೋಡ್ ವರ್ಷಕ್ಕೆ ಒಂದೇ ಸಾರಿ ಬರುತ್ತೆ. ಈ ಇಯರಲ್ಲಿ ಎರಡು ಸರಿ ಬಂತು. ಜನವರಿ ಈಗಾಗಲೇ ಜನವರಿಯಲ್ಲಿ ಬಂದು ಹೋಯಿತು, ಈಗ ಮತ್ತೆ ಅಕ್ಟೋಬರಲ್ಲಿ ಬರ್ತಾ ಇರೋದ್ರಿಂದ ಈ ಕೋಡ್ಸ್ನ ಯಾರು ದಯವಿಟ್ಟು ಮಿಸ್ ಆಗಬೇಡಿ. ಎಲ್ಲರೂ ಈ ಕೋಡ್ನ ಉಪಯೋಗಿಸ್ಕೊಳ್ಳಿ. ಏನೇನು ತಗೋಬೋದು? lucky mobile number ತಗೋಬೋದು, ಲಕ್ಕಿ ವೆಹಿಕಲ್ಸ್ ತಗೋಬೋದು, ಲ ಲಕ್ಕಿ ನೇಮ್ ಕರೆಕ್ಷನ್. ಈಗಾಗಲೇ ನಮ್ಮ ಹೆಸರು ಸರಿ ಇಲ್ಲ ಆ್ಯಸ್ ಪರ್ ನಿಮ್ಮ ಡೇಟ್ ಆಫ್ ಬರ್ತ್ ನೀವು ಚೇಂಜ್ ಮಾಡ್ಬೋದು. ನಿಮ್ಮ ಮಕ್ಕಳಿಗೆ, ಹುಟ್ಟಿರೋ ಮಕ್ಕಳಿಗೆ ಹೊಸ ಹೆಸರು ಫಸ್ಟ್ ನೇಮ್ ಕೊಡಲಿಕ್ಕೆ ಶುಭ ಇದು. ಲಕ್ಕಿ ನೇಮ್ ಅನ್ನೋದು ನಾವು ಕೊಡ್ತಾ ಇರ್ತೀವಿ. ಸೊ ಅದನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಲಕ್ಕಿ ನೇಮು ತಗೋಬೋದು, ಲಕ್ಕಿ ಬ್ಯಾಂಕ್ ಅಕೌಂಟ್ ನಂಬರ್ಸು ತಗೋಬೋದು. ಆ್ಯಂಡ್ ನೀವು ಲ್ಯಾಂಡ್ ಏನಾದರೂ ಡೀಲಿಂಗ್ಸ್ ಮಾಡ್ತಾ ಇದ್ದೀರಾ, ಲ್ಯಾಂಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ಅಥವಾ ಯಾವುದಾದ್ರೂ ಮನೆ ತಗೊತಾ ಇದ್ದೀರಾ, ಸೊ ಇದನ್ನೆಲ್ಲ ಸಹ ನೀವು ಈ ಕೋಡ್ನಲ್ಲಿ ಮಾಡಬಹುದು. ಆ್ಯಂಡ್ ನಾವು ಹೇಳ ಈ ಕೋಡ್ನಲ್ಲಿ ನೀವು ಯಾವ ಮುಹೂರ್ತದಲ್ಲಿ ಮಾಡಬೇಕು ಅಂದರೆ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ನಿಮ್ಗೆ ಯಾವುದೇ ಗ್ರಹಗಳಾಗಲಿ, ಯಮಗಂಡ ಕಾಲ, ಆ ಕಾಲ ಈ ಕಾಲ ಇರುತ್ತಲ್ಲ ಜ್ಯೋತಿಷ್ಯದಲ್ಲಿ, ಆ ಯಾವ ಕಾಲಗಳು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಬರೋದಿಲ್ಲ. ಅದಕ್ಕೆ ನಾವು ಸೂಪರ್ ಕೋಡ್ಸಲ್ಲಿ ಮ್ಯಾರೇಜಸ್ ಸಹ ನಾವು ಫೋರ್ ತರ್ಟಿಯಿಂದ ಫೈವ್ ತರ್ಟಿ ಒಳಗಡೆನೆ ಎಲ್ಲ ಮುಗಿಸ್ಬಿಡ್ತೇವೆ. ಸೊ ಆವಾಗ ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ಗುಳಿಕಾಲ ಆಗಲಿ, ರಾಹುಕಾಲ ಆಗಲಿ, ಯಮಗಂಡ ಕಾಲ ಆಗಲಿ, ಯಾವ ಒಂದು ಗ್ರಹ ಸ್ಥಿತಿಗಳು ನಿಮಗೆ ಗ್ರಹಗಳ ದೋಷಗಳು ಇರೋದಿಲ್ಲ. ಅದಕ್ಕೆ ನಾವು ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ನೀವು ಏನೇ ಕಾರ್ಯಗಳು ಮಾಡಿದ್ರೂ ಶುಭವಾಗುತ್ತೆ. ಸೊ ಈ ಒಂದು ಸೂಪರ್ ಕೋಡ್ಸ್ನ ನೀವು ಫಾಲೋ ಆಗಿ ಲ್ಯಾಂಡ್ ಪರ್ಚೇಸ್ ಮಾಡ್ಬೋದು, ಹೌಸ್ ಪರ್ಚೇಸ್ ಮಾಡ್ಬೋದು, ಅಥವಾ ನೀವು ಇನ್ನೇನಾದರೂ ಡೀಲಿಂಗ್ಸ್ ಇದ್ದರೆ ಅಥವಾ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದ್ರೂ ಮಾಡ್ಕೋಬೋದು, ತೊಂದರೆ ಇಲ್ಲ.
ಆದರೆ ನಿಮ್ಮ ಮನಸ್ಸಲ್ಲೇನಾದರೂ ಆ ಥರ ಇದ್ದರೆ, ಇಲ್ಲ ಆಸ್ಟ್ರಾಲಜಿನೂ ನಂಬ್ತೀವಿ ಇದನ್ನು ನಂಬ್ತೀವಿ ಅನ್ನೋರು ಈ ಡೇಟ್ನ ನೀವು ಸ್ಕಿಪ್ ಮಾಡಬಹುದು. ಇಲ್ಲ ಅಂದರೆ ಈ ಲಕ್ಕಿ ನಂಬರ್ಸು ಅದು ಇದು ತೊಗೊಳೋದಕ್ಕೇನು ತೊಂದರೆ ಇಲ್ಲ ಫ್ರೆಂಡ್ಸ್, ಈ ಡೇಟ್ನ ನೀವು ಉಪಯೋಗ ಮಾಡ್ಕೋಬಹುದು. ಸೊ ಮತ್ತು ನಿಮಗೆ ಎರಡನೇ ತಾರೀಕು two two ten two thousand twenty four, ಎರಡನೇ ತಾರೀಕು ಕ್ಯಾಲ್ಕುಲೇಷನ್ ಮಾಡಿ. Two plus three four five six seven eight nine ten eleven. So eleven ಬರುತ್ತೆ. ಲೆವೆನ್ ಅಂದರೆ ಏನು? ಮತ್ತೆ one plus one is equal to two ಅಲ್ವಾ? ಸೊ ಇಲ್ಲಿ ಮತ್ತೆ ಟು. ಇದನ್ನು ನಾವು two and two super code ಅಂತೀವಿ. ಆದರೆ ಈ ದಿನ ನೀವು ಏನು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇಲ್ಲಿ ನೋಡಿ, ಟೂ ಪ್ಲಸ್ ಟೂ ಇಲ್ಲಿ ಏನಾಗುತ್ತೆ ಮತ್ತೆ two plus two is equal to four. Four ಅಂದರೆ ರಾಹು. ನಾವು ನಾಲ್ಕನೇ ತಾರೀಕು ಏನು ಮಾಡೋದಿಲ್ಲ, ಈ ದಿನನ ಸ್ಕಿಪ್ ಮಾಡಿ. ಯಾವುದೇ ಶುಭ ಕಾರ್ಯಗಳನ್ನಾಗಲಿ ಲ್ಯಾಂಡ್ ಡೀಲಿಂಗ್ಸ್ ಏನೇ ಇಟ್ಕೊಂಡಿದ್ರು ಈ ದಿನ ಬೇಡ. ಅನ್ ಅವತ್ತು ಅಮಾವಾಸ್ಯೆ ಬೇರೆ ಇದೆ ಅಲ್ವಾ? ಸೊ ನಮ್ಮ ಸಬ್ಜೆಕ್ಟಲ್ಲಿ ಅಮಾವಾಸ್ಯೆ, ಈ ಪಿತೃಪಕ್ಷ, ಪೌರ್ಣಮಿ ಇವೆಲ್ಲ ಏನು ನೋಡೋದಿಲ್ಲ, ಸೂಪರ್ ಕೋಡ್ಸ್ ಮಾತ್ರ ನೋಡ್ತೀವಿ. ಆದರೂ ಆ ಸೂಪರ್ ಕೋಡ್ಸ್ ಪ್ರಕಾರ ನೀನು ಬೇರೆ ಎಲ್ಲವನ್ನು ಇಲ್ಲಿ ಮ್ಯಾರೇಜಸ್ಸು, ಎಂಗೇಜ್ಮೆಂಟು, ನಾಮಕರಣ ಇಂಥವು ಬಿಟ್ಟು ಇನ್ನು ಬೇರೆ ಎಲ್ಲ ನೀವು ಈ ಕೋಡ್ನಲ್ಲಿ ಒನ್ ಆ್ಯಂಡ್ ಒನ್ ಕೋಡ್ನಲ್ಲಿ ನೀವು ಮಾಡಬಹುದು. ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಮಾಡಬಹುದು. ಇದು ದಿನ ಈ ಡೇಟ್ ಸೆಕೆಂಡ್ ಡೇಟ್ ಅಮಾವಾಸ್ಯೆ ಅಂತಲ್ಲ ನಾನು ಹೇಳ್ತಾ ಇರೋದು. ಇಲ್ಲಿ ಟೂ ಆ್ಯಂಡ್ ಟೂ ಕೋಡ್ ಅಂದರೆ two plus two is equal to four ಬರೋದ್ರಿಂದ ನಾವು ರಾಹು ಅಂತ ಹೇಳ್ತೀವಿ ಫೋರ್ನ, ಆ್ಯಂಡ್ ಕುಬೇರ ನಂಬರ್ ಅಂತೀವಿ. ಬಟ್ ಇಲ್ಲಿ ರಾಹು ಫೋರ್ ಅಂದ್ರೇ ಅಷ್ಟೊಂದು ಶುಭ ಅಲ್ಲ. ಸೊ ಇದು ಬೇಡ ಅಂತ ಸ್ಕಿಪ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇನ್ನು ಮೂರನೇ ತಾರೀಕು ಹೇಗಿರುತ್ತೆ ಅದನ್ನೆಲ್ಲ ನಾನು ಈ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದನೇ ಕ ತಾರೀಕನ್ನ ನೀವು ಉಪಯೋಗಿಸ್ಕೊಳ್ಳಿ, ಎರಡನೇ ತಾರೀಕು ಬೇಡ, ಏನು ಮಾಡಬೇಡಿ. ಕ್ಲಾರಿಟಿ ಒಂದೊಂದು ಡೇಟ್ ಬಗ್ಗೆನೂ ನೀವು ಏನೇನು ಮಾಡಬಹುದು ಏನೇನು ಮಾಡಬಾರ್ದು ಎಲ್ಲ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂಟಿ ಪ್ಲೀಸ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ happy Bharat, happy world. Thank you so much.